ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಕಾರ್ಯಕ್ರಮದ ಎಪ್ಪತ್ತೇಳನೇ ಭಾಗ ಅನ್ಕೋತೀನಿ. ಎಪ್ಪತ್ತೇಳನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ದಯಮಾಡಿ ಕ್ಷಮಿಸಿ, master health checkup last week ನಂದು ಇದ್ದರಿಂದ ನನಗೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ದಯಮಾಡಿ ಕ್ಷಮಿಸಿ. ದೇವರ ದಯ, ಬಾಬಾನ ಅನುಗ್ರಹದಿಂದ ಪ್ರತಿಯೊಂದು ಟೆಸ್ಟ್ ಎಲ್ಲ normal, including sugar, B P, everything is normal for me. So ನಮ್ಮ ಆಯುಷ್ಯ ನಾವು ಎಷ್ಟು ದಿನ ಇರ್ತೀವಿ ಮುಖ್ಯ ಅಲ್ಲ ಸ್ನೇಹಿತರೆ, ನಾವು ಎಷ್ಟು ಜನಕ್ಕೆ ಉಪಯೋಗ ಆಗ್ತೀವಿ ಮುಖ್ಯ ಅಲ್ವಾ? ಮಾತು ಅನ್ನೋದು ಮಂತ್ರ. ಯಾರಿಗೂ ನೀವು ಬೇಡವಾಗಿ ಅವರಿಂದ ಕೆಟ್ಟದಾಗಿ ಬಯಸ್ಕೊಳ್ಳೋ ಕೆಲಸವಂಥ ಕೆಲಸಗಳನ್ನು ಮಾಡಬಾರ್ದು. ಎಲ್ಲರೂ ಹೋಗ್ತಾ ಇದ್ದರೆ ಎಟಿಕ್ವೇಟ್ಸ್ ಅಂತ ಇರುತ್ತೆ, ಆಯಿತಾ? ಅದನ್ನು ಫಾಲೋ ಮಾಡಿ ಹೋಗಿ. ಯಾರ್ದನ ಮನೆಗೆ ಹೋಗ್ಬೇಕಾದ್ರೆ ಫೋನ್ ಮಾಡಿ ಹೋಗಿ, ಅವರ ಪ್ರೈವಸಿ ಅಡ್ಡಾಗುತ್ತೆ ಅನ್ನೋ ಯೋಚನೆ ಮಾಡಿ. ನೀವು ಅವ್ರ ಮನೆಯಲ್ಲಿ ವಾಸ್ತವ್ಯ ಮಾಡಬೇಕಾಗಿ ಬಂದರೆ ಅವ್ರಿಗೇನಾದ್ರು ಒಂದು ತೊಂದರೆಗಳ ಆಗುತ್ತಾ ಅದನ್ನು ಪರಿಶೀಲನೆ ಮಾಡಿ, ಅವ್ರನ್ನ ಬಾಯಿ ಬಿಟ್ಟು ಕೇಳ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, is it okay with you? ಇವೆಲ್ಲ ಎಟಿಕ್ವೇಟ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಕೆಲವರಿಗೆ ಅದು ಇರಲ್ಲ, ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ, ಗ್ರ್ಯಾಂಟೆಡ್ ಆಗಿ ತಗೊಳ್ತಾರೆ. ಹ್ಞೂ ಆಮೇಲೆ ಇನ್ನೂ ಕೆಲವರು ಎಷ್ಟು ಗ್ರ್ಯಾಂಟೆಡ್ ಆಗಿ ತಗೊಳ್ತಾರೆ ಅಂತ ಹೇಳಿದರೆ ನನಗೆ ತುಂಬ ಖೇದ ಅನಿಸುತ್ತೆ. ಇವತ್ತೊಂದು ಸಣ್ಣ ಘಟನೆ ನಡೀತು. ನಾನು ವಾಕಿಂಗ್ ಹೋಗ್ತೀನಲ್ವ ಅಲ್ಲಿ, ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಅವೇ ಫ್ರಮ್ the topic ಆದರೂ ಕೂಡ ಹೇಳ್ತೀನಿ. ಒಬ್ಬ ವೃದ್ಧರು, ಅವ್ರ ಹೆಸರು ಬೇಡ, ಪ್ರಹ್ಲಾದರಾಯೋ ನಾಗರಾಜರಾವೋ ಯಾರೋ ಅಂತ ಇಟ್ಕೊಳ್ಳಿ. ಅವರು ತಮ್ಮ ಸಂಸಾರದ ಕಲ್ಲಮಲಗಳೆಲ್ಲ ನನ್ನ ಹತ್ರ ಹೇಳ್ತಾ ಇದ್ದರು, ನಾನು ನನ್ನ ಸಂಸಾರ ಕಲ್ಲಮಲಗಳೆಲ್ಲ ಅವರ ಹತ್ರ ಹೇಳ್ತಾ ಇದ್ದೆ. ಅವಾಗ ಇದ್ದಕ್ಕಿದ್ದಂಗೆ ಯಾರೋ ಒಬ್ಬರು ಕಲ್ಲಲ್ಲಿ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಯಂಗ್ ಮ್ಯಾನು, ಸಾಕು ಮಾಡ್ತೀರೇನ್ರಿ ನಿಮ್ಮ ಕತೆ ಅಂತಂದ. ನಾನು ಅವನಿಗೇನೋ ಅಂದೆ, ಅವನು ನಾಗರಾಜರಾವ್ ಸರ್ಗೆ ಹೊಡೆಯೋಕ್ಕೆ ಹೋಗ್ಬಿಟ್ಟ. ತಕ್ಷಣ ನಾನು ಏನು ಮಾಡಿದೆ, ತುಂಬ ಅವರ ಅಪ್ಪನಂಗೆ ಸಿಟ್ಟು ನಮಗೂ ಸಹ ಇದೆ, ಆದರೆ ಎಲ್ಲಿ ಹೇಗೆ ಪ್ರವರ್ತಿಸಬೇಕು ಹಾಗೆ ಪ್ರವರ್ತಿಸ್ತೀವಿ, ಅದನ್ನು ನಾವು ರೈಟ್ ತೊಗೊಂಡು ಹೋಗಬಾರ್ದು. ತಕ್ಷಣ ನಾನು ಎ ಸಿ ಪಿಗೆ ಫೋನ್ ಮಾಡಿದೆ. ಇಲ್ಲಿ ನೇತಾಜಿ ಗ್ರೌಂಡ್ ಎದುರುಗಡೆ ಒಬ್ಬ ಹುಡುಗ ಒಬ್ಬ ಹಿರಿಯರಿಗೆ ಅವಾಚ್ಯ ಶಬ್ದಗಳಿಂದ ತೊಂದರೆ ಕೊಡ್ತಾ ಇದ್ದಾನೆ ಅಂತ. ಅವ್ರು ಕ್ಲೀನಾಗಿ ಬಂದು ಅವ್ನು ಕರ್ಕೊಂಡು ಹೊಟ್ಟೋದ್ರು. ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಪದ್ಮರಾಜು ಸರು ಪ್ರತಿಯೊಬ್ಬರು ನನ್ನನ್ನು ಅಪ್ರಿಷಿಯೇಟ್ ಮಾಡಿದರು. ಇದು ಹೊಗಳಿಕೆಗಾಗಿ ಹೇಳ್ಕೊತಾ ಇಲ್ಲ. ಎಲ್ಲಿ ಹಿರಿಯರಿಗೆ ಖಂಡನೆ ಮಾಡ್ತಾರೋ ಕಿರಿಯರು, ಅವ್ರಿಗೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗಬೇಕು ಕಣ್ರಿ. ನಾನು ಹೇಳೋದು ಪ್ರತಿಯೊಬ್ಬರು ಜೈಲಿಗೆ ಹೋಗಬೇಕು ಅಂತಲ್ಲ. ನೀವು ಹೆಂಗಿದಿರಿ, ನಿಮಗೆ ಕೆಲಸ ಇಲ್ಲ ಅಂದರೆ ಬೇರೆಯವರಿಗೆ ಕೆಲಸ ಇಲ್ಲ ಅವರಿಗೆ ಗ್ರಾಂಟೆಡಾಗಿ ತೊಗೋಬೇಕು ಅಂತ ಮಾತ್ರ ಅನ್ಕೋಬೇಡಿ, ಆಯ್ತಾ? ಒಬ್ರಿಗೊಬ್ರು ನಿಮ್ಮ ಸುದ್ದಿಗೆ ಬಂದಾಗ ನಿಮಗೆ ಏನಾದ್ರು ಕೇಳಿದರೆ ನೀವು ಮಾತಾಡೋದನ್ನು ಕಲ್ತ್ಕೊಳ್ಳಿ, ಅಲ್ಲಿ ಜಗಳ ಉಳಿಯುತ್ತೆ. ಹ್ಞೂ ಅವನಿಗೆ ಆಮೇಲೆ ಪೊಲೀಸರು ಏನು ಮಾಡಿದ್ರೋ ಗೊತ್ತಿಲ್ಲ ನನಗೆ, ಕಸ್ಟಡಿಲಿ ಹಾಕಿದ್ರು ಅವನ್ನ, ತಗೊಂಡು ಜೀಪಲ್ಲಿ ಕರ್ಕೊಂಡು ಹೊಟ್ಟೋದ್ರು. ನನ್ನ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿದ್ರೆ ಬರಬೇಕಾಗತ್ತೆ ನೀವು ಸ್ಟೇಷನ್ಗೆ ಅಂದರು. That is fine. So ನಾನು ಯಾವಾಗಲೂ ಹೇಳೋದು ಏನು ಅಂದರೆ, ಸಾಧನೆಯಲ್ಲಿ ನಾನು ಏನೂ ಮಾಡಿಲ್ಲ ಅಂತ ಬರ್ತಕ್ಕಂತಹ ವ್ಯಕ್ತಿಗಳಿಗೂ ಸಹ ಸ್ವಾಮಿ ಸಮರ್ಥರು ಹೇಳ್ತಾರೆ, ನೀನು ಯಾರಿಗೂ ತೊಂದರೆ ಕೊಡದಂಗಿದ್ರೆ ಅದೇ ದೊಡ್ಡ ಸಾಧನೆ ಅಂತ. ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್ ನಮ್ಮ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ಓಕೆ, ಇವತ್ತು ಕೊಟ್ರಮ್ಮ ಆ್ಯಸ್ it is ಕೇಳಿದ್ದಾರೆ. ಪೂರ್ಣಿಮಾ ಜಗದೀಶ್ ಅವರು ಕೇಳಲಿಲ್ಲ, ಬ್ಲ್ಯಾಂಕ್ ಆಗಿದೆ. ಪ್ರತಿಮಾ ವೆಂಕಟೇಶ್ ಅವರು ಕೇಳಿದ್ದಾರೆ. Next Ravi Kiran, Shobha, next Suresh, Rashmi Mysuru regular viewers ಕೇಳಿದ್ದಾರೆ ಅಂತ. ಕೊಟ್ರಮ್ಮವರೇ ದಯಮಾಡಿ ಕ್ಷಮಿಸಿ, ಹೇಗಿದೆ ಕೊಟ್ಟೂರು? ದಯಮಾಡಿ ಲಾಸ್ಟ್ ವೀಕೆಲ್ಲ ನಿಮ್ಮನ್ನು ಕಾಯಿಸಿದ್ದಕ್ಕೆ. ಪಾಪ ಅವರು ಪ್ರತಿ ವೀಕ್ ವಾಟ್ಸಪ್ ಮಾಡ್ತಾರೆ ಕೊಟ್ರಮ್ಮ ಅವರು ನನಗೆ, ಸರ್ ನನ್ನ ನಂಬರ್ ಇಷ್ಟು, ನನ್ನ ನಂಬರ್ ಇಷ್ಟು ಅಂತ. ಆಯಿತಾ? ಕೊಟ್ರಮ್ಮ ಅವ್ರದ್ದು ಒನ್ not six ಇದೆ, ನೋಡೋಣ. ಕೊಟ್ರಮ್ಮವರೇ ಬಾಬಾ ಏನು ಹೇಳ್ತಾ ಇದ್ದಾರೆ ಕೇಳೋಣ. ನೂರ ಆರು. Okay, yes. Remember Shri Sai, you will be saved from a difficult situation. There is a danger of falling sick. ನೋಡಿ, ಆರೋಗ್ಯ ಹುಷಾರಾಗಿ ಇಟ್ಕೊಳ್ಳಿ ಕೊಟ್ರಮ್ಮರೇ, ಅನಾರೋಗ್ಯವಾಗೋ ಚಾನ್ಸಸ್ ಎಲ್ಲವೂ ಇದೆ ಅಂತೆ. ಹ್ಞೂ remember Sai, will be saved from difficult task ಅಂತ ಬರ್ತಾ ಇದೆ. Next Shobha sixty two. Shobha ಅವರು ಅರವತ್ತೆರಡು. ಏನು ಹೇಳ್ತಾ ಇದ್ದಾರೆ ಶೋಭಾ? ಬಾಬಾ ನೋಡೋಣವಾ? ಓಕೆ, ನಿಮ್ಮಷ್ಟೇ ಕುತೂಹಲ ನನಗೂ ಇದೆ ಶೋಭಾ, ಸಮಸ್ಯೆ ನಿನ್ನ ಹತ್ರನೇ ಇದೆ. ಸಿಕ್ಸ್ಟಿ ಟು ಬಂದು old things will be repaired, new project will be undertaken, you will take interest in dance and music. One day Diwali there will be big gain. ಮುಂದಿನ ದಿವಾಳಿ ಅಷ್ಟೊತ್ತಿಗೆ ನಿಮಗೆ ಒಳ್ಳೆ ಲಾಭವಾಗುತ್ತಂತೆ, ಒಳ್ಳೆ ಗೇನ್ ಆಗುತ್ತಂತೆ. ನೀವು ಕಲೆ ಮತ್ತು ನೃತ್ಯದಲ್ಲಿ ಆಸಕ್ತಿ ಉಳ್ಳವರಾಗ್ತೀರಂತೆ. ಹೊಸ ಹೊಸ ಪ್ರಾಜೆಕ್ಟ್ಸ್ ನೀವು ತಗೋತೀರಿ ಅಂತ ಬಂದಿದೆ ಶೋಭಾ ಅವರೇ. ರವಿ ಕಿರಣ್ ಯಾವ ಊರಂತ ಹೇಳಿಲ್ಲ, ಫೈವ್ ಏಯ್ಟಿ ನೈನ್ ಕೇಳಿದ್ದಾರೆ, ಐದುನೂರ ಎಂಬತ್ತ ಎಂಟು. ರವಿಕಿರಣ್ ನನ್ನ ಕ್ಲೋಸ್ ಮಿತ್ರ, ಹೆಸರು ಕೂಡ ರವಿಕಿರಣೆ. ಇನ್ನೊಬ್ಬ ರವಿಕಿರಣ್ ಮೈಸೂರಲ್ಲಿದ್ದಾನೆ, ಅವನು Swami Samartha devotee. Five eighty nine Ravikiran. Men is helpless before destiny, accept this and just keep quiet, remember Sai. ನೋಡಿ, ಹಣೆ ಬಾರಕ್ಕೆ ಹೊಣೆ ಯಾರು ಅನ್ನೋ ಥರ ಅಲ್ವಾ? Man is quite hopeless in helpless in his destiny, accept this and just keep quiet, remember Shri Sai ಅಂತ ಬರ್ತಾ ಇದೆ ರವಿಕಿರಣ್ ಅವರೇ. ಪ್ರತಿಮಾ ವೆಂಕಟೇಶ್ ಸೆವೆಂಟಿ ಸಿಕ್ಸ್ ಕೇಳಿದ್ದಾರೆ. ಪ್ರತಿಮಾ ಅವರು ಚರ್ಮವ್ಯಾಧಿ ಅವೆಲ್ಲ ಹೇಳ್ತಾ ಇದ್ದಾರೆ. ನೀವು ಸಮಸ್ಯೆ ನಿಮ್ಮ ಹತ್ರ ಇಟ್ಕೊಳ್ಳಿ, ಸಾಯಿ ಹತ್ರ ಕೇಳ್ಕೊಳ್ಳಿ, ಸಾಯಿ ನಂಬರ್ ಕೇಳಿ ಅಷ್ಟೇ. You will meet people, receive important letters, you will gain on the birthday of Lord Rama and will get ample amount of money. ಮೊನ್ನೆ ಮೊನ್ನೆ ರಾಮ ನವಮಿ ಆಯಿತು, ಮುಂದಿನ ರಾಮನವಮಿ ಅಷ್ಟೊತ್ತಿಗೆ ನಿಮಗೆ ಒಳ್ಳೇದಾಗತ್ತೆ. ನೀವು ಪೀಪಲ್ನ, ಜನಗಳನ್ನ ಮೀಟ್ ಮಾಡ್ತೀರಿ, ನೀವು ಇಂಪಾರ್ಟೆಂಟ್ ರಿಸೀವ್ ಲೆಟರ್ನ ರಿಸೀವ್ ಮಾಡ್ತೀರಿ, ನೀವು ನಿಮ್ಮ ರಾಮದೇವ್ರ ಬರ್ತಡೇ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಒಳ್ಳೇದಾಗತ್ತೆ ಅಂತ ಬರ್ತಾ ಇದೆ ಪ್ರತಿಮಾ ಅವರೇ. ಪೂರ್ಣಿಮಾ ಜಗದೀಶ್ ಅವರು ಏನು ಕೇಳಿದ್ರಿ ಗೊತ್ತಿಲ್ಲ, ಅದು ಬ್ಲ್ಯಾಂಕಾಗೆ ತೋರಿಸ್ತಾ ಇದೆ. Avinash four hundred and sixteen ಕೇಳಿದ್ದಾನೆ, four hundred and sixteen.
Avinash four sixteen ಏನೋ ಮತ್ತೆ ಕೆಳಗಡೆ ಬರ್ತಿದ್ದಾನೆ. ಅಣ್ಣ ಪ್ಲೀಸ್ ಸಾಂಗ್ ಆನಂದಕ್ಕೆ ಪ್ರದಾತ. Okay, it's a very nice song. Four sixteen ನೋಡೋಣ, ನಾನ್ನೂರ ಹದಿನಾರು. ಇವತ್ತು ಮನೆಯಿಂದನೇ ಕೆಲಸ ಸ್ನೇಹಿತರೆ, ಇದೆಲ್ಲ ಸ್ವಲ್ಪ ಗೊಂದಲಮಯವಾಗಿದೆ ಸಿಚುಯೇಷನ್ಸ್. ಮಳೆ ಬರುತ್ತೆ, ಬಿಸಿಲಾಗುತ್ತೆ ಎಲ್ಲ ಕಡೆಗೂ, ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡಿ ರಜೆನ ಹಾಕೋಣ. ಥ್ರೋಟ್ ಇನ್ಫೆಕ್ಷನ್ ಬೇರೆ ಇತ್ತು, ಸೊ ಎಲ್ಲವೂ ಕಲಿಸಿ ಮನೆಯಿಂದನೇ ಕೆಲಸ ತೊಗೊಂಡಿದ್ದೀನಿ ಇವತ್ತು. Work will be done after meeting an unknown person. ಅನಾಮಧೇಯ ವ್ಯಕ್ತಿಯಿಂದ ಬ ಇಂದ ನಿಮಗೆ ಒಳ್ಳೆ ಕೆಲಸ ಆಗುತ್ತೆ. You will be surprised ಅಂತ ಬರ್ತಾ ಇದೆ. ನಿಮಗೆ ಅತ್ಯಾಶ್ಚರ್ಯಕರವಾದ ಒಂದು ಘಟನೆ ಕೂಡಿದೆ ಅಂತ ಬರ್ತಾ ಇದೆ ಅವಿನಾಶ್ ಅವರೇ. ಅವಿನಾಶ್ ಅವರ ಕೃಪೆ ಮೇರೆಗೆ ಈಗ ಆನಂದಕ್ಕೆ ಪ್ರದಾತ ಹಾಡೋಣ. ಈ ಆನಂದಕ್ಕೆ ಪ್ರದಾತ ಜತಿನ್ ಲಲಿತ್ ಮ್ಯೂಸಿಕ್ ಕೊಟ್ಟಿದ್ದು. ಇದು ಬ್ರಹ್ಮಕುಮಾರಿ ಅವರ ಹಾಡು, ಸಮಾಜದ ಹಾಡು. ಆನಂದಕ್ಕೆ ಪ್ರದಾತ ಲೇ ಸ್ನೇಹ ಶಕ್ತಿದಾತ ಅವ್ಯಕ್ತ ಬಾಪು ದಾದಾ ಸಾದರ್ ಪಧಾರಿಯೇ ಸಾದರ್ ಪಧಾರಿಯೇ ಮಂಜುಳ್ ಮಧುರ ನಿಮಂತ್ರಣ್ ಅಂತಃಕರಣ ಸೆ ಕಣ್ ಕಣ್ ಪ್ರಭು ಆಪ್ಕೋ ಬುಲಾತಾ ಸಾದರ್ ಪಧಾರಿಯೇ ಸಾದರ್ ಪಧಾರಿಯೇ बिछड़े हैं कल्प भर के प्यासे मिलन से तब से बच्चे बुला रहे हैं मिल जाओ आज हमसे दृष्टि के दृष्टि रच दो मुरली से रंग भर दो वरदानों के रात सादर ಪಧಾರಿಯೇ ಸಾದರ್ ಪಧಾರಿಯೇ. ಯಾರು ಒಪ್ಪಿಸ್ಕೊಂಡಿದ್ದೀರಿ ಅಂತ ಕೇಳ್ತೀವಿ. ರಿಂಗನ್ನು ನಾನು ಮರ್ತಿಲ್ಲ ನೋಡಿ, ಹೊಸ ರಿಂಗು ನನ್ನ ಸ್ನೇಹಿತ ಎಮ್ ಜಿ ರೋಡಲ್ಲಿ ಕೊಟ್ಟಿದ್ದಾನೆ, ಉಮಾರ್ ಖೈರ್ ಅಂತ. ಖಂಡಿತ ನಿಮ್ಮ ಒಂದು ನನ್ನ ಸಾರಿಯನ್ನು ಆಕ್ಸೆಪ್ಟ್ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಮುಂದೆ ಹೋಗ್ತಾ ಇದೆ ಖಾಪರ್ಡೆ ಡೈರಿ, ಖಂಡಿತ ಮರ್ತಿಲ್ಲ, ಅದನ್ನು ಶುರು ಮಾಡೋಣ. ವೇದಿಕ್ ಮ್ಯಾಥಮೆಟಿಕ್ಸ್ ಖಂಡಿತ ಅದನ್ನು ಶುರು ಮಾಡೋಣ. Live of F B sorry YouTube ಅದನ್ನು ಶುರು ಮಾಡೋಣ. ಆಮೇಲೆ ಕೆಲವರು ಕೇಳ್ತಾರೆ, ಅಣ್ಣ ನೀವೇನು ಕೆಲಸ ಮಾಡ್ತೀರಿ ಅಂತ. ಸರಿ, ನಾನು ಮಾಡೋದು ಕೆಲಸ ಹೆಚ್ ಆರ್ ಕೆಲಸ, ಡೆಪ್ಯೂಟಿ ಮ್ಯಾನೇಜರ್ಗಿಂತ ಒಂದು ಗ್ರೇಡ್ ಜಾಸ್ತಿ ಇದೆ, ಡೈರೆಕ್ಟರ್ ಆಫ್ ಹೆಚ್ ಆರ್ ಅಂತ. ಕಂಪನಿ ಹೆಸರು ಬಂದು ಹಳ್ಳದ ಅಸೋಸಿಯೇಟ್ಸ್ ಅಂತ. ಅವಳ ಅನಾಮಧೇಯ ವ್ಯಕ್ತಿ ಅವಳು ಕೇಳಿದಲ್ಲ ಯೂಟ್ಯೂಬಲ್ಲಿ, user five six seven eight at official dot com ಅಂತ ಏನೈತೆ, ಅಣ್ಣ ವೆರಿ ವರ್ಕ್ ಅಂತ ಕೇಳಿದರು, ಕೇಳಿದ್ಲು ಗೊತ್ತಿಲ್ಲ, ಸೊ ಹೇಳಿದ್ದೇನೆ. ಸೊ ಸಮಯ ಆಗ್ತಾ ಬಂತು ನನಗೂ, ಮತ್ತೆ ಮನೆಯಿಂದ ಊಟವನ್ನು ಮುಗಿಸಿ ಮತ್ತೆ ಕೂಡಬೇಕು ಕೆಲಸಕ್ಕೆ. Sairam, next week until good bye.